ಪ್ರಾರಂಭದಲ್ಲಿ ತುಂಬ ರಗ್ಗಡಾಗಿದ್ರೆ ಒಂದು ಹಂತದಲ್ಲಿ ತುಂಬಾ ಸಾಫ್ಟ್ ಆಗಿಬಿಡ್ತೀರಾ, ಕಣ್ಣೀರು ಹಾಕ್ತೀರಾ, ಬಿಗ್ ಬಾಸ್ ನನ್ನನ್ನು ಹೊರಗೆ ಕಳಿಸಿ, ನಾನು ಹೋಗ್ತೀನಿ, ಇಲ್ಲಿರೋದಿಲ್ಲ ಅಂತ. ಯಾಕೆ?
ಬಿಗ್ ಬಾಸ್ ಮನೆ ಅನ್ನುವಂಥದ್ದು ನಾವು ಹೊರಗಿಂದ ಏನು ನೋಡ್ತೀವಿ ಅಷ್ಟು ಸುಲಭ ಅಲ್ವೇ ಅಲ್ಲ. ಯಾಕೆಂದರೆ ಯಾರೂ ನಮ್ಮವರಲ್ಲ ಅಲ್ಲಿ. ನಾನು ಆಗಲೇ ಹೇಳ್ದ ಕೆಲವು ಇಂಟರ್ವ್ಯೂಸಲ್ಲಿ ನಾನು ಹೇಳ್ತಿದ್ದೆ, ನೀವು ನೀವಲ್ಲಿ ಟಾಸ್ಕ್ ಮುಗಿಸ್ಕೊಂಡು ಬಂದು ದಾಹ ದಾಹ ಅಂತ ಕೆಳಗೆ ಬಿದ್ದು ಒದ್ದಾಡ್ತಾ ಇದ್ರು. ಹೇಗೆ ಅಂದರೆ ನಿಮ್ಮನ್ನು ಯಾವ ರೀತಿ ನೋಡ್ತಿರ್ತಾರೆ ಅಂತಂದರೆ ಇಡೀ ಮನೆ ನನ್ನನ್ನು ಒಂದು ವಿಲನ್ ಆಗಿ ನೋಡ್ತಿದ್ದಿದ್ದು. ಒಂದು ನೀರು ತಂದು ಕೊಡೋಕ್ಕೂ ಯೋಚನೆ ಮಾಡೋರು. ಯಾಕಂದರೆ ಆ ಮಟ್ಟಕ್ಕೆ ಎಲ್ಲರೂ ನಾನು ಎದುರು ಹಾಕ್ಕೊಂಡಿದ್ದೆ ಇಡೀ ಮನೇಲಿ. ಸೊ ಅಲ್ಲಿನ ನನ್ನ ಬದುಕು ಏನಿದೆಯಲ್ಲ, it was not easy. ನನ್ನ ಜರ್ನಿ ಈಸಿ ಅಲ್ವೇ ಅಲ್ಲ. ಹೋದಾಗ ರಾಜಮಾತೆಯಾಗಿ ಹೋದೆ, ಅದಾದಮೇಲೆ ತುಂಬ ನಿಂದನೆಗಳು, ಅವಮಾನಗಳು, ಇಡೀ ಮನೆ ನನ್ನನ್ನು ಟಾರ್ಗೆಟ್ ಮಾಡುತ್ತೆ. ಯಾವ ಮೂಲೆಯಲ್ಲಿ ಕೂತ್ಕೊಂಡ್ರು ಕೂಡ ಬರೀ ಅಲ್ಲಿ ಕೇಳಿಸ್ತಿದ್ದಿದೆ. ಪ್ರತಿಯೊಂದು ಗುಂಪಲ್ಲೂ ಯಾರು ವಿಚಾರ ಮಾತಾಡ್ತಿದ್ದಾರೆ ಅಂದರೆ ಅಶ್ವಿನಿ ವಿಷಯ, ಇಲ್ಲೂ ಅಶ್ವಿನಿ, ಅಲ್ಲೂ ಅಶ್ವಿನಿ, ಅಲ್ಲೂ ಅಶ್ವಿನಿ. ನಾನು ಯಾಕೆ ಹಿಂಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಏನು ಅಂತ ನನಗೆ ಅರ್ಥ ಆಗೋ ಅಷ್ಟರಲ್ಲಿ it was too late. ಯಾಕೆಂದರೆ ಗುಂಪು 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 ಅಂತಲೇ ಒಂದಷ್ಟು ಜನ ಗುಂಪು ಕಟ್ಕೊಂಡೇ ಬಂದ್ಬಿಟ್ರು ಬಿಗ್ ಬಾಸಲ್ಲಿ. ಬಟ್ ನಾವೆಲ್ಲ ಒಂಟಿಯಾಗಿ ಆಟ ಆಡಿದ್ವಿ. ಬಟ್ ಗುಂಪು ಕಟ್ಕೊಂಡು ಆಟ ಆಡಿದವ್ರು ಫಿನಾಲೆ ತನಕ ಬರಲೇ ಇಲ್ಲ. ಅದು ನಾನು ಸಾಧಿಸಿದ್ದು ಅಂತ ನನಗನ್ಸುತ್ತೆ. ಸೊ ತುಂಬ ಕಷ್ಟ ಬಿಗ್ ಬಾಸ್ ಜೀವನ, ನಾವು ಅಂದ್ಕೊಂಡಷ್ಟು ಸುಲಭ ಅಲ್ವೇ ಅಲ್ಲ.
ಒಂದು ಹಂತದಲ್ಲಿ ಅಂದರೆ ರಜತ್ ಮತ್ತು ಚೈತ್ರ ಅವರು ಬರೋವರೆಗೂ ಒಂದು ಟಾಸ್ಕ್ ನಡೆಯುತ್ತೆ. ಇಡೀ ಮನೆ ರಜತ್ ಏನು ಹೇಳ್ತಾರೋ ಅದನ್ನು ಕೇಳ್ತಾ ಹೋಗ್ತಾರೆ. ಬಟ್ ನೀವೊಬ್ಬರೇ ಇಲ್ಲ, ನನಗೆ ಬುದ್ಧಿ ಇದೆ, ನಾನು ಯಾಕೆ ಹೇಳಿ, ನಾನು ಹೇಳಲ್ಲ, ನಿಮಗೆ ಬುದ್ಧಿ ಇರಲಿಲ್ಲ, ನೀವು ಹೋಗಿ ಹೇಳಿದ್ರಿ ಅಂತ. ಸೊ ಆ ಡೇರಿಂಗ್ ಈಚೆ ಇದೆ, ಹೋರಾಟ ಮಾಡಿದ್ರಿ, ಬಿಗ್ ಬಾಸ್ ಮನೇಲೂ ನೀವು ಮುಂದುವರ್ಸಿದ್ರಿ.
ಹೌದು, ನಾನು ಎಲ್ಲೂ ಬಿಟ್ಕೊಡ್ಲಿಲ್ಲ. ಯಾಕೆಂದರೆ ನಂಗೆ ಗೊತ್ತಾಗ್ತಿತ್ತು ರಜತ್ ಮತ್ತು ಚೈತ್ರ ಬಂದಿರೋದೇ ಇಲ್ಲಿ ಬೇರೆ ಉದ್ದೇಶಕ್ಕೆ ಬಂದಿದ್ದಾರೆ ಅಂತ. ಅವರು ನಾರ್ಮಲ್ ಆಗಿ ಇರಲೇ ಇಲ್ಲ, ಸುಮ್ಮನೆ ಕೆಣಕ್ತಿದ್ರು.
ಹ್ಮ್
ಮತ್ತು ಏನೋ ಒಂಥರ ಎಲ್ಲ ನೋಡ್ಕೊಂಡು ಬಂದಿದ್ರು ಅವ್ರು ಹೊರಗಡೆಯಿಂದ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಅಂದರೆ ಹೀಗೆ ಇದೆ, ಅಶ್ವಿನಿನ ನಾನು ಟಾರ್ಗೆಟ್ ಮಾಡಿದ್ರೆ ಜಗಳ ಮಾಡ್ಬೋದು, ಗಿಲ್ಲಿ ಹತ್ರ ಹೋದರೆ ಕಾಮಿಡಿ ಮಾಡ್ಕೊಂಡು ಕಂಟೆಂಟ್ ತೊಗೋಬೋದು, ಈಗ ರಕ್ಷಿತಾ ಹತ್ರ ಹೋದರೆ ರಕ್ಷಿತಾನೂ ಒಂದು ಕಂಟೆಂಟ್ ಕೊಡ್ತಾಳೆ.
ಹ್ಮ್
ಸೊ ಬಿಗ್ ಬಾಸಲ್ಲಿ ನಾನು ಮುಂದುವರಿಯೋದಕ್ಕೆ ಒಂದು ನನಗೊಂದಷ್ಟು ದಿನ ಕಳಿಬೋದು ಅನ್ನೋ ಒಂದು ಮೈಂಡ್ ಸ್ಟ್ರಾಟಜಿ ಇಟ್ಕೊಂಡು ಬಂದಿದ್ರು. ಬಟ್ ಆ ಇಡೀ ಮನೆಗೆ ಬಂದಾಗ ಏನಾಗುತ್ತೆ ಅಂದರೆ ಅವ್ರು ಟಾರ್ಗೆಟ್ ಮಾಡೋದು ನನ್ನನ್ನು.
ಹೌದು
ಕಾವ್ಯ ಹೇಳ್ತಾರೆ ಏನೋ ಒಂದು ದರ್ಪಣ ಸುಂದರಿದ ಪದ ಏನು ಅಂತ ಕೇಳಿದಾಗ ನಮ್ಗೆ ಯಾರಿಗೂ ಗೊತ್ತಿರಲ್ಲ ಅದು.
ಹೌದು
ನಾನು ಸಾರಿ ಕೇಳಿಸ್ತೀನಿ ಇಡೀ ಮನೇನ ಅಂತ ಹೇಳಿದಾಗ ನಮ್ಮನ್ನು ಬಂದು ಕೇಳ್ತಾರೆ.
ಹೌದು
ಬಟ್ ಅಲ್ಲಿ ನಾನು ಒಂದು ಟಾಸ್ಕಲ್ಲಿ ಇರ್ತೀನಿ, ವೆಯ್ಟರ್ ಆಗಿರ್ತೀನಿ ನಾನು. ಗಿಲ್ಲಿಗೆ ಸಿಕ್ಕಾಪಟ್ಟೆ ಅವಮಾನ ಮಾಡ್ತಿರ್ತಾರೆ, ನನಗೆ ತಡ್ಕೊಳಕ್ಕಾಗಲ್ಲ, ಯಾಕೆ ಹಿಂಗೆ ಮಾವನ ಪರವಾಗಿ ನಾನು ಅವತ್ತು ನಿಂತ್ಕೋತೀನಿ.
ಹೌದು.
ಸೊ ಅದೇ ಸಂದರ್ಭದಲ್ಲಿ ಏನಾಗುತ್ತೆ, ನಾನು ಸಾರಿ ಕೇಳಲ್ಲ. ಯಾಕೆಂದರೆ ಇವಾಗ ನಾನೊಬ್ಬ ವೇಟರ್ ಆಗಿದ್ದೀನಿ, ಇಲ್ಲಿ ನಾನು ಕಂಟೆಸ್ಟೆಂಟ್ ಅಲ್ಲ, ಒಬ್ಬ ವೇಟರ್. ಈಗ ನಾವು ದಿನನಿತ್ಯದ ಬದುಕಲ್ಲಿ ನೋಡ್ತಿರ್ತೀವಿ, ಏ ತಗೋಬಾರೋ, ಈಗ ಸರ್ವ್ ಮಾಡೋರು, ಈಗ ಕಾರ್ಗೆಲ್ಲ ನಾವು ತರಿಸ್ಕೊಂಡು ತಿಂದರೆ ಎಷ್ಟು ಗೌರವಯುತವಾಗಿ ನಡ್ಕೋತಾರೆ ಅಂತ ನಾನು ನೋಡಿದ್ದೀನಿ. ಕೆಲವ್ರು ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡಿರ್ತಾರೆ, ಅವ್ರನ್ನ ಒಂಥರ ಟ್ರೀಟ್ಮೆಂಟ್, ನನಗೆ ಅದು ಇಷ್ಟ ಆಗಲಿಲ್ಲ. ಈಗ ನಾನೊಂದು ವೇಟರ್ ಪಾತ್ರ ನಿಭಾಯಿಸೋ ಹೊರ ಜಗತ್ತೇನಂತ ನನಗೆ ಗೊತ್ತಿದೆ, ನೀವು ಆ ರೀತಿ ಮಾತಾಡಿಸ್ಬಾರ್ದು ಅಂತ ನಾನು ಫಸ್ಟ್ ಅದನ್ನು ಕೇಳುವಂಥದ್ದು. ಮತ್ತು ನಾನು ಯಾಕೆ ಸಾರಿ ಕೇಳಬೇಕು, ಏನು ಮಾಡಿದ್ದೀವಿ ನಾವು ತಪ್ಪು ಅಂತ ನಾನು ಎದುರಾಕೊಳ್ಳುವಂಥದ್ದು. ಸೊ ಇದು ನನ್ನ ಕಂಪ್ಲೀಟ್, ನಾನು ಇಡೀ ಕ ಬಿಗ್ ಬಾಸ್ ಸೀಸನಲ್ಲಿ ಪ್ರತಿಯೊಬ್ಬರನ್ನೂ ಎದುರಾಕೊಂಡಿದ್ದೆ.
ಇನ್ನು ಈ ಟಾಸ್ಕ್ ಟೈಮಲ್ಲೇ ಗಿಲ್ಲಿ ತುಂಬ ಡಿಸ್ಟರ್ಬ್ ಆಗಿರ್ತಾರೆ, ಪ್ರೊವೋಕ್ ಆಗ್ತಾ ಇರ್ತಾರೆ. ಅವಾಗ ನೀವು ಕೂರಿಸ್ಕೊಂಡು ಹೇಳ್ತೀರಾ, ಇಲ್ಲ ತಾಳ್ಮೆಯಿಂದ ಇರು, ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತೀರಾ. ನಿಮಗೂ ಗಿಲ್ಲಿಗೆ ಅಷ್ಟು ಜಗಳಗಳಾಗ್ತಾ ಇದ್ರು ಕೂಡ ಆ, ಹೊರಗಡೆ ಹೇಗೆ ಪೋಟ್ರೆ ಆಯಿತು ಅಂದರೆ, ಜಗಳ ಆದ್ರೂ ಅಶ್ವಿನಿ ಅವರು ಒಂದು ತಾಯಿ ರೀತಿ, ಒಂದು ಅಕ್ಕನ ರೀತಿ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ರು ಅಂತ.
ಗಿಲ್ಲಿಗೆ ನಾನು ತುಂಬ ಹಂತದಲ್ಲಿ ಆ ರೀತಿ ಮಾಡ್ಕೊಂಡು ಬಂದಿದ್ದೀನಿ, ತುಂಬ ಸಲ ಕ್ಷಮಿಸಿದ್ದೀನಿ. ಬಹುಶಃ ಬಿಗ್ ಬಾಸ್ ಮನೇಲಿ ನಾನೇನಾದರೂ ಒಂದು ಸಣ್ಣ ತಪ್ಪು ಮಾಡಿ ನಂಗೆ ಕ್ಷಮೆ ಕೇಳುವಂತಹ ಮನೋಭಾವ ಬರ್ತಾಯಿತ್ತು. ಯಾಕೆಂದರೆ ಯಾವುದನ್ನು ನಾವು ತೊಗೊಂಡೋಗೋದೇನಿಲ್ಲ, ಇಲ್ಲ ಎಲ್ಲ ಬಿಗ್ ಬಾಸ್ ಮನೇಲಿ ಬಿಟ್ಟು ಬರಬೇಕು. ಬಟ್ ಯಾರೂ ಕ್ಷಮೆ ಕೇಳ್ತಿರ್ಲಿಲ್ಲ ಅಲ್ಲಿ, ಅದನ್ನು ಸಾಧಿಸೋರು. ಬಟ್ ನಾವು ಕ್ಷಮೆ ಕೇಳಿರೋದನ್ನೇ ತುಂಬ ಹೈಲೈಟ್ ಮಾಡಿ ಹೇಳೋರು. ಬಟ್ ಗಿಲ್ಲಿನೂ ತುಂಬ ತಪ್ಪುಗಳನ್ನ ಮಾಡಿದ್ದಾನೆ. ಬಟ್ ಅದೆಲ್ಲ ಬದಿಗಿಟ್ಟು ನನಗನ್ಸಿದ್ದು, ಇಷ್ಟು ಜನ ನಾವೇನು ಬಿಗ್ ಬಾಸ್ ಮನೆಗೆ ಹೋಗಿದ್ದೀವಿ, ನಾವೆಲ್ಲೂ ಒಂದು ಫ್ಯಾಮಿಲಿ. ರಜತ್ ಅಂಡ್ ಚೈತ್ರ ಇವತ್ತು ಬಂದಿರೋ ಅಂಥವ್ರು, ಅಲ್ಲಿ ಒಂದಷ್ಟು ಹೋಟೆಲ್ ಟಾಸ್ಕ್ ಅಂತ ನಡೀತಾ ಇರುತ್ತೆ. ಅವ್ರು ಐದು ಜನ ನನಗೆ ಬೇರೆ ಥರ ಕಾಣ್ತಿರ್ತಾರೆ, ಇವ್ರು ಎಲ್ಲಿ ಐದು ಜನ ಸೇರ್ಕೊಂಡು ನಮ್ಮ ಕುಟುಂಬದವ್ರನ್ನ ಅಗೌರವ ಕಾಣ್ತಿದ್ದಾರೆ, ಅಗೌರವ ತೋರಿಸ್ತಿದ್ದಾರೆ ಅಂದಾಗ ನನಗನ್ನಿಸ್ತು ಅದು ಯಾರೇ ಆಗಿದ್ರು, ಗಿಲ್ಲಿನೇ ಆಗಿದ್ರು, ಬೇರೆ ಯಾರೇ ಆಗಿದ್ರು ನಾನು ಅವ್ರ ಪರ ನಿಂತ್ಕೋತಿದ್ದೆ. ಅದನ್ನು ನಾನು ಅವತ್ತು ಮಾಡಿದೆ ಅಷ್ಟೆ.
ರಜತ್ ಅವರು ಒಂದು ಟಾಸ್ಕಲ್ಲಿ ನಿಮ್ಮನ್ನ ಸ್ವಿಮ್ಮಿಂಗ್ ಪೂಲಿಗೆ ನೂಕ್ತಾರೆ. ಆಗ ನಮಗೆ ನೋಡಿದಾಗ ಇಷ್ಟೊಂದು ರ್ಯಾಶ್ ಆಗಿ ನಡ್ಕೊಂಬಾರ್ದಿತ್ತು ಅಂತ ಅನ್ಸುತ್ತೆ. ನೀವು ಕೂಡ ಅಲ್ಲಿ ಕೋಪ ತೋರಿಸ್ತೀರಾ. ನೀವು ಆ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಿದ್ರೆ?
ಹೌದು ಹೌದು.
ನೀವು ಮನ್ಸು ಮಾಡಿದ್ರೆ ಬೇರೆ ರೀತಿನೂ ರಿಯಾಕ್ಟ್ ಆಗ್ಬೋದಿತ್ತು, ಬೈದು ಸುಮ್ಮನೆ.
ಎಸ್, ನಾನು ಆ್ಯಕ್ಚುಲಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಒಂದು ವಿಚಾರನ ಹೇಳ್ಕೊಬೋದು, because ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಬಿಗ್ ಬಾಸ್ನ, ನೀವು ಟೆಲಿಕಾಸ್ಟ್ ಮಾಡಬಾರ್ದು ಅಂತ. ಒಂದು ಟಾಸ್ಕಲ್ಲಿ ಏನು ಮಾಡ್ತಾರೆ ಅಂದರೆ ಲಿಟ್ರಲಿ ಅವ್ರು ನನ್ನ ಮೇಲೇ ಬಂದುಬಿಡ್ತಾರೆ. ಸೊ ಅದನ್ನು ನಾನು ಬಿಗ್ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಈ ಶಾರ್ಟನ್ನು ನೀವು ಹಾಕಬೇಡಿ ಅಂತ ಹೇಳಿ. ಅವರು ಇಡೀ ಬಿಗ್ ಬಾಸ್ ಮನೆಯಲ್ಲಿ ತುಂಬ, ನಾನು ಇವತ್ತಿಗೂ ಕೂಡ ನಾನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನೂ ನಾನು ಕ್ಷಮಿಸ್ತೀನಿ, ಎಲ್ಲರನ್ನೂ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ಗೊತ್ತಿಲ್ಲ ಆಟ ಆಡೋ ಬರ್ದಲ್ಲಾಗುತ್ತೆ. ಬಟ್ ಉದ್ದೇಶಪೂರ್ವಕವಾಗಿ ಯಾರನ್ನಾದ್ರೊಬ್ಬರನ್ನ ಟಾರ್ಗೆಟ್ ಮಾಡಿ ಹಾನಿ ಮಾಡೋದಿದೆಯಲ್ಲ, ಅದು ರಜತ್ ಅಂಡ್ ಚೈತ್ರ. ಯಾಕಂದರೆ ಮಾನಸಿಕವಾಗಿ ನನ್ನನ್ನು ಹರ್ಟ್ ಮಾಡಿದ್ದು ರಜತ್, ದೈಹಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದು ಚೈತ್ರ. ಸೊ ಅದಕ್ಕೆ ಪುರಾವೆಗಳು, ಸಾಕ್ಷಿಗಳು ಬೇಕಾದಷ್ಟಿದೆ. ಬಟ್ ನನಗೆ ಅವರ ಮನಸ್ಥಿತಿ ಆಗಲಿ ಅಥವಾ ವ್ಯಕ್ತಿಗಳಾಗಲಿ ನನಗೆ I can never forgive them. ನನ್ನ ಜೀವನ ಇರೋವರೆಗೂ ಕೂಡ ರಜತನಾಗಲಿ ಚೈತ್ರನಾಗಲಿ ನಾನು ಯಾವತ್ತೂ ಕ್ಷಮಿಸಲ್ಲ.
ನಿಮ್ಮ ಕೈಯನ್ನು ನೋಡ್ತಾ ಇದ್ರೆ ಸಾಕಷ್ಟು ಮಾರ್ಕ್ಗಳಾಗಿದ್ದಾವೆ, ಟಾಸ್ಕ್ ಟೈಮಲ್ಲಿ ಬಹುಶಃ ಆಗಿರೋದು. ಬೇರೆ ಕಂಟೆಸ್ಟ್ ನಾ ಹೆಸರು ಹೇಳಲ್ಲ, ಕೈಯಲ್ಲಿ ಒಂದು ಚಿಕ್ಕ ಕಟ್ಟಾಗಿದ್ದಕ್ಕೆ ಅವರು ನಾನು ಅಡುಗೆ ಮಾಡಲ್ಲ, ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ನೀವು ಯಾವತ್ತೂ ಕೂಡ ಈ ಇಷ್ಟೆಲ್ಲ ಗಾಯಗಳಾಗಿದ್ರು ಕೂಡ ಇಲ್ಲ ನಾನು ಮಾಡಲ್ಲ, ಆಗಲ್ಲ ಅಂತ ಹೇಳಿಲ್ಲ.
ಅದೇ ನನಗೂ ಅವ್ರಿಗೂ ಇದ್ದಂಥ ವ್ಯತ್ಯಾಸ. ಯಾಕೆಂದರೆ ಕೆಲವ್ರು ಏನು ಅಂದರೆ ಯಾವುದೋ ಒಂದು ವಿಚಾರನ ಇಟ್ಕೊಂಡು ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಆಡ್ತಾ ಹೋದರು. ಬಟ್ ನಮಗೆ ಇವೆಲ್ಲ ಸ್ಟ್ರಾಟಜಿ ಅಂತ ಅನ್ನಿಸ್ಲೇ ಇಲ್ಲ. Because ನಾವು ಯುದ್ಧಕ್ಕೆ ಇಳಿದ್ಬಿಟ್ಟಿದ್ದೀವಿ, ಏನೇ ಆದರೂ ನಾವು ಈ ಮನೇಲಿ ಜಯಿಸ್ಕೊಂಡೇ ಹೋಗಬೇಕು, ಯಾವುದೂ ಸ್ಟ್ರಾಟಜಿ ಆಗಲ್ಲ. ಸೊ ಹೊರಗಡೆ ನನಗೇನು ಅನ್ನಿಸ್ತಾ ಇತ್ತು ಅಂದರೆ, ಈಗ ನಾನಿಲ್ಲಿ ಈ ಮನೇಲಿ ನನಗೆ ಒಂದು ಅನ್ಸಿದ್ದು ಯಾರೂ ನಮ್ಮವರಲ್ಲ ಅಂತ ಅನ್ನಿಸ್ತು. ಯಾಕೆಂದ್ರೆ ಇಷ್ಟೆಲ್ಲ ನನಗಾದರೂ ಕೂಡ ಯಾರೊಬ್ಬರು ಏನೂ ಕೇಳಿಲ್ಲ, ಯಾರಿಗೂ ಬೇಕಾಗೂ ಇರಲಿಲ್ಲ. ಸೊ ಅಂಥವ್ರ ಹತ್ರ ನಿಮ್ಮ ನೋವನ್ನು ಹೇಳಿ, I think ಅದು ಖಂಡಿತ ಆ ನೋವಿಗಿಂತ ಇನ್ನೊಂದು ನೋವಿಲ್ಲ. ಈ ನೋವಿಗಿಂತ ನನಗೆ ಜಾಸ್ತಿ ಕಾಡಿದ್ದೇನು ಅಂದರೆ, ಇಷ್ಟೆಲ್ಲ ಅವ್ರ ಮೇಲೆ ಹಾನಿ ಆಯಿತು ಅಂದಾಗ ಇಲ್ಲೆಲ್ಲ ಆಗಿದೆ, ಮತ್ತೆ ಪಕ್ಕದಲ್ಲಿ ಕೂರಿಸ್ಕೊಂಡು ರಜತ್ ಅವ್ರನ್ನ ಚೈತ್ರ ಅವ್ರನ್ನ ಕೂರಿಸ್ಕೊಂಡು ನಮ್ಮ ಬಗ್ಗೆನೇ ತಮಾಷೆ ಮಾಡ್ಕೊಂಡು ಒಂದು ಕಾರ್ನರಲ್ಲಿ ನಗ್ತಾಯಿದ್ರು. ಸೊ ಅವಾಗ ನನಗನ್ನಿಸ್ತು, ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ, ಈಗ ಇವರೆಲ್ಲ ನಮ್ಮೋರು, ಇದು ನನ್ನ ಫ್ಯಾಮಿಲಿ, ಇದೆಲ್ಲ ನಾವು ಆಟ ಏನೇ ಇರಲಿ ನನ್ನ ಫ್ಯಾಮಿಲಿ ಅಂತ. ಬಟ್ ಇವ್ರು ಯಾರೂ ಅದನ್ನು ಅಂದ್ಕೊಂಡಿಲ್ಲ ಅಂತ ಒಂದೊಂದು ಸಂದರ್ಭದಲ್ಲೂ ನಂಗೆ ಅರ್ಥ ಆಗ್ತಾ ಹೋಯ್ತು.
ಇದು Asianet news network ಪ್ರಸ್ತುತಿ.